ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಡಾಕ್ಟರ್ ವೆಂಕಟ್ ಚೌಧರಿ, ಹೋಮಿಯೋಪತಿಕ್ ಫಿಸಿಷಿಯನ್. ನಮ್ಮ ಮನೆಯಲ್ಲಿ ನಮ್ಮ ತಾಯಿ, ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮ ಮಗಳು, ಅವರ ಜೀವನದಲ್ಲಿ ಅತ್ಯಂತ ಬಾಧಾಕಾರಣ ಘಟನೆ ನಡೆಸ್ತಾ ಇರೋದು ಮುಟ್ಟಿನ ತೊಂದರೆ. ಮುಟ್ಟಿನ ಸಮಯದಲ್ಲಿ ಬರುವ ನೋವುಗಳಿಗೆ ಹೋಮಿಯೋಪತಿದಲ್ಲಿ ನೂರಾರು ಔಷಧಿಗಳಿದ್ದಾವೆ. ಅದರಲ್ಲಿ ಒಂದು ಗುಣಮಟ್ಟದ ಔಷಧ ಒಂದು ಹೇಳ್ತೀವಿ ಇವಾಗ. ಅದರ ಹೆಸರು ವೈಬರ್ನಮ್ ಓಪಿಲಸ್ ಅಂತ. ಆದರೆ ಈ ಮೆಡಿಸಿನ್ ತಗೋಬೇಕಾಗಿದ್ರೆ ಅವರಲ್ಲಿ ಈ ಲಕ್ಷಣ ಅಂತೂ ಇರಬೇಕು. ಅವ್ರಿಗೆ ಮೆನ್ಸಸ್ ಲೇಟಾಗಿ ಬರ್ತಾ ಇರ್ತಾವೆ, ಅವ್ರಿಗೆ ಮೆನ್ಸಸ್ ಅಂತ ಅನ್ನೋದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇರುತ್ತೆ, ಅವ್ರಿಗೆ PCOD, PCOS ಸಮಸ್ಯೆ ಆದ್ರೂ ಇರ್ಬೋದು. ಅವರಲ್ಲಿ ಕ್ಲಾಟ್ಸ್ ಬಿದ್ದರೆ ಈ ನೋವು ಸ್ವಲ್ಪ ಕಡಿಮೆ ಆಗಿ ಕಾಣಿಸ್ತಾ ಇರುತ್ತೆ. ಈ ನೋವಿನ ಜೊತೆಗೆ ಹೊಟ್ಟೆ ಉಬ್ಬರ ಆಗೋದು, ಡೇಗು ಬರೋದು, ಕೆಳಗಡೆದಿಂದ ಗ್ಯಾಸ್ ಹೋಗೋದು ಜಾಸ್ತಿ ಇರುತ್ತೆ. ಈ ಲಕ್ಷಣ ತಗೊಳ್ಳೋದ್ರಲ್ಲಿ ನಿಮಗೆ ಕನ್ಫ್ಯೂಷನ್ ಇದ್ದರೆ ಹತ್ತಿರ ಇರುವ ಹೋಮಿಯೋಪತಿ ಡಾಕ್ಟರ್ ಅವ್ರನ್ನ ಕನ್ಸಲ್ಟ್ ಮಾಡಿರಿ. ಈ ಮೆಡಿಸಿನ್ ಬಗ್ಗೆ ಅವರು ಪ್ರಿಸ್ಕ್ರೈಬ್ ಮಾಡ್ಬೋದು. ಇದರ ಜೊತೆಗೆ ಒಂದು ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ ತಗೊಂಡ್ರೆ ನಿಮಗೆ ಮುಟ್ಟಿನ ತೊಂದರೆ ಅಂತ ಅನ್ನೋದು ಪರ್ಮನೆಂಟಾಗಿ ಹೋಗುತ್ತೆ.